ಸತ್ಯ ಅನ್ವೇಷಣೆ ಅಷ್ಟೇ, ಸತ್ಯ ಅನ್ವೇಷಣೆ.
ಒಳ್ಳೆ ರೀತಿಯಾಗಿ ಬದುಕೋದು ಎಷ್ಟು ಕಷ್ಟ.
ಓಕೆ, ಈಗ ನಾವು ಸ್ಪ್ರಿಂಗ್ ರೋಲ್ ತಿಂದ್ಬಿಟ್ಟು, ಸ್ಪ್ರಿಂಗ್ ರೋಲ್ ಅಲ್ಲ, ಸಾರಿ, ಚೀಸ್ ರೋಲ್.
ಇದಿಲ್ವಾ ಸಾಸು?
ನಾವು ಈ ಹೆಸರನ್ನೇ ಚೇಂಜ್ ಮಾಡ್ಬಿಟ್ಟು.
ಅದಕ್ಕೆ ಇದು
ಸಾಸ್ ಕೊಡ್ತೀನಿ ಕೊಡ್ತೀನಿ, ಮ್ಯಾರಿನಾರ ಸಾಸ್ ಪ್ಲೇಟ್ ತಗೋಪಜ್ಜಿ. ಅಯ್ಯೋ, ನಮ್ಗೆ ಯಾರೋ ಕಮೆಂಟ್ ಬೇರೆ ಹಾಕಿದ್ರು ಕಣ್ರಿ ಅವತ್ತು.
ಏನಂತ?
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಇವತ್ತು ಭಾನುವಾರ, ಸ್ವಲ್ಪ ಎದ್ದಿದ್ದೆ ಲೇಟು. ಮನೆಗಿನೆಲ್ಲ ಏನೂ ಕ್ಲೀನ್ ಮಾಡಿಲ್ಲ ನೋಡಿ, ಎಲ್ಲ ಹಂಗಂಗೆ ಬಿದ್ದಿದ್ದಾವೆ. ಇಲ್ಲಿ ಸ್ವಲ್ಪ ಅಡುಗೆಗೆ ಬಿಸಿಬೇಳೆ ಬಾತ್ ಮಾಡ್ಕೊಳ್ಳೋಣ ಅಂತ ಒಂದಷ್ಟು ತರಕಾರಿ ಎಲ್ಲ ರೆಡಿ ಮಾಡ್ಕೊಂಡಿನಿ, ಕಟ್ ಮಾಡಿಕೊಂಡು. ಈರುಳ್ಳಿ, ಕರಿಬೇವು ಸೊಪ್ಪು, ಕ್ಯಾರೆಟು, ಇಲ್ಲಿ ರೈಸು, ಬೇಳೆ ಮತ್ತು ಕಡಲೆ ಬೀಜನ ಬೇಯಿಸಿ ರೆಡಿ ಮಾಡಿ ಇಟ್ಕೊಂಡಿನಿ. ಅಡುಗೆ ಎಲ್ಲ ಮಾಡಿಕೊಂಡು ತಿಂದು ಒಂದು ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಿ ಇವತ್ತು ಮೂವಿಗೆ ಹೋಗ್ತಿದ್ದೀವಿ. ಮೂವಿ ಯಾವುದು ಅಂತ ಅಂದ್ಬಿಟ್ಟು ನಿಮಗೆ ತಮ್ನೇಲ್ ನೋಡಿದ್ರೇ ಗೊತ್ತಾಗಿರುತ್ತೆ. ಸೊ ನಮ್ಮದು ಕನ್ನಡ ಮೂವಿ. ಸೊ ಇವಾಗ ಎಲ್ಲ ಸ್ವಲ್ಪ ಅಡುಗೆ ಮಾಡಿ ತಿಂದು ರೆಡಿ ಆಗ್ಬಿಟ್ಟು ಆಮೇಲೆ ಸಿಗ್ತೀವಿ.
ಮುಂದ್ಗಡೆ.
ನಿಕ್ಕೋ ನಿಕ್ಕೋ, ನಾವು ಇವಾಗ ಎಲ್ಲೋಯ್ತಿದ್ದೀವಿ?
ಮೂವಿಗೆ.
ಮೂವಿಗೆ. ಚಿರು ಗೊತ್ತಾ ಯಾವ ಮೂವಿ ಅಂತ?
ಹಾ.
ಯಾವುದು?
You I.
U I ಏನಂಗಂದ್ರೆ?
Kannada movie.
ಅದೇ ಯಾವುದು ಯು ಐ ಅಂದ್ರೇನು?
ನೀನು ನಾನು ಅಂತ.
ನಾನು ನೀನು ಚಿರು.
ಮತ್ತೆ ನಾನು.
ನಿಕ್ಕು ನೀನು?
ಮತ್ತೆ ನಾನು ಹೇಳಲ್ಲ.
ಅಯ್ಯೋ, ನಾನು ನೀನು ನಿಕ್ಕು, ಆಯ್ತಾ? ಓಕೆನಾ?
ಹ್ಮ್.
ಬಂದ್ವಿ ಇಲ್ಲಿ ಮಾಲ್ ಹತ್ರ. ಹೋಗ್ಬೇಕು ಇವಾಗ ಥಿಯೇಟ್ರ್ ಒಳಗಡೆ. ಎಷ್ಟು ಪಾರ್ಕಿಂಗ್ ಸಿಗುತ್ತೋ ಇಲ್ಲೋ.
ಅವ್ನು ನಮ್ಮ ಮುಂದ್ಗಡೆ ಇದಾರಲ್ಲ, ಅವ್ನು ನಮ್ಮ ಫ್ರೆಂಡ್.
ಮುಂದೆಗಡೆ ಇರೋರು ನಮ್ಮ ಫ್ರೆಂಡೇ, ಹೌದು. ಒಬ್ಬೊಬ್ಬರಿಗೆ ಟಿಕೆಟ್ ಕಾಸ್ಟ್ ಬಂದು ತರ್ಟೀನ್ ಡಾಲರ್ ಇತ್ತು. ತರ್ಟೀನ್ ಡಾಲರ್ ಅಂತ ಅಂದರೆ ನಮ್ಮದು ಇಂಡಿಯನ್ ರುಪೀಸ್ ಕನ್ವರ್ಟ್ ಮಾಡಿದ್ರೆ ಒಂದು ಸಾವಿರದ ನೂರು ರೂಪಾಯಿ ಆಗುತ್ತೆ. ಸೊ ನಾವು ಆನ್ಲೈನಲ್ಲೇ ಬುಕ್ ಮಾಡ್ಕೊಂಡು ಬಂದಿದ್ವಿ, ಮತ್ತು ಟೈಮ್ ಆಗಿಬಿಟ್ಟಿತ್ತು ನಾವು ಬರೋ ಅಷ್ಟರಲ್ಲೇ. ಅದಕ್ಕೆ ಎಲ್ಲೂ ನಿಂತ್ಕೊಂಡಿಲ್ಲ, ಡೈರೆಕ್ಟಾಗಿ ಬಂದು ಥಿಯೇಟ್ರ್ ಒಳಗಡೆ ಹೋದ್ವಿ.
ಬರೀ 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 ಹೋಗೋಣ, ಟೈಮ್ ಆಗ್ಬಿಟ್ಟಿದೆ. ಇಂಟ್ರೋ ತಗೊಳ್ಳೋಣ ನಡ್ರಿ. ಅಲ್ಲಿ ಮುಂದೆ ಇಟ್ಕೊತೀನಿ ನಾನು ವಿಡಿಯೋದಲ್ಲಿ, ನಡಿ ಮುಂದೆ.
At Saint Jude, there's one thing that makes us all finding cures, saving children.
ಇನ್ನ ಇದೆಯಲ್ಲ ಟೈಮ್, ಇನ್ನ fifteen minutes.
In this family, families never receive a bill from Saint Jude for treatment, travel, housing, or food. One in five still won't
ಓ ಯಾ, ಇಷ್ಟೇ ಥಿಯೇಟ್ರು. ಇಲ್ಲಿ ನೋಡಿ, ಮನೇಲಿರೋದಕ್ಕಿಂತ ಸ್ವಲ್ಪ ದೊಡ್ಡದಿದೆ ಅಷ್ಟೇ.
Dies from cancer.
This holiday season, join our Saint Jude family.
ನಮ್ದು ಜೀರೋ.
You I
ನಮ್ದು ಯಾವ್ದಿದ ಈ ಕಡೆ ನಾಲ್ಕಲ್ಲ?
ಫುಲ್ ನಾಲ್ಕು ನಿಮ್ದೇನೆ.
ನಮ್ದೇ, ನಮ್ದೇ.
ನೋಡಿ ಅರ್ಧ ಸೈಟ್.
ನಮ್ದೇ ಥಿಯೇಟ್ರ್ ನೋಡಿ, ಥಿಯೇಟ್ರ್ ನೋಡಿ ಹೆಂಗಿದೆ.
ಸಿಕ್ಸ್ಟಿ ಸೈಟ್ ಅಲ್ಲಿ.
तेरे जैसी औरतों के लिए सरकार की एक स्कीम है
ಹಾ
जिसे आश्रित कोटा कहते हैं।
ಫುಲ್ ಚಿಕ್ಕ ಥಿಯೇಟ್ರ್.
पुलिस वाले की विधवा होने के नाते तुझे रमन की नौकरी मिलेगी।
ಇರ್ಬೋದು? ಎಷ್ಟು ಸೀಟ್ ಇರ್ಬೋದು ಮ್ಯಾಕ್ಸಿಮಮ್? ಇಷ್ಟೇ ಅಲ್ಲ? ಎಸ್ ಎಸ್ ಹೌದು. ನೀವು ಬರ್ಲಿ ಅನ್ಬಿಟ್ಟು ಸೀಟ್ ಹಿಡ್ಕ ಕಾಯ್ತಾ ಕೂತಿದ್ವಿ. ಗುಂಡಿ.
ನಿಂಗೆ ಅಭ್ಯಾಸ ಆಗಿದೆ ಆಂಟಿ ಮೊಬೈಲ್ ಹೇಳಿ ಹೇಳಿ.
ಹಾ ಹಾ.
ನೀನು you I picture ನೋಡಕ್ ಬಂದಿದ್ದೀಯಾ ಅಂದ್ರೆ ನಿಮ್ಮ ಅಪ್ಪಂಗೆ ಅರ್ಥ ಆಗ್ಲಿಲ್ಲ ಅಂದ್ರೆ ನೀನು ಅದನ್ನ
ಎಕ್ಸ್ಪ್ಲೈನ್ ಮಾಡಕ್ಕೆ ಹಿಂಗ್ ಹಿಂಗೆ ಅಪ್ಪ ಅಂತ ಅಲ್ಲ. ಯಾರು ಯಾರು ಎದ್ದೋಗಿಲ್ಲಪ್ಪ ಸದ್ಯ, ಎಲ್ಲ ಇಲ್ಲ ಎಲ್ಲ ಇಲ್ಲ ಎಲ್ಲ ಎಲ್ಲ ಇಲ್ಲೇ ಅವ್ರೆ.
ಯಾಕೆ ಡೈರೆಕ್ಟರ್ ಟೆನ್ಷನ್ ಆಗಿದ್ದೀರಾ? ಕತೆ ಕರೆಕ್ಟ್ ಆಗಿ ಹೋಗ್ತಿದೆ, ಹೀಗೆ ಹೋಗ್ಬೇಕು. ಮುಂದುವರ್ಸಿ ಮುಂದುವರ್ಸಿ. ಎಷ್ಟೋ ದೇಶಗಳಲ್ಲಿ ಎಷ್ಟೋ ಮಕ್ಳು ತಿನ್ನಕ್ ಗತಿ ಇಲ್ಲ. ಈ ಲೀಡರ್ಸ್ಗಳು.
ಇಲ್ಲಿ ಮೂವಿ ನೋಡ್ಕೊಂಡು ಬಂದಮೇಲೆ ನನ್ನ ಫ್ರೆಂಡ್ಸ್ ಹತ್ರ ಮೂವಿಯೆಲ್ಲ ಯಾವ ರೀತಿ ಇತ್ತು, ಏನು ನಿಮ್ಗೆ ಏನು ಅನ್ನಿಸ್ತು ಅಂತ ಅಂದ್ಬಿಟ್ಟು ರಿವ್ಯೂನ ಕೇಳ್ತಿದ್ದೀನಿ.
ಸತ್ಯ ಅನ್ವೇಷಣೆ ಅಷ್ಟೇ, ಸತ್ಯ ಅನ್ವೇಷಣೆ. ಮೊದಲನೇ ಸಿ ಮೊದಲನೇ ಟೈಟಲ್ ಕಾರ್ಡ್ ಅಲ್ಲೇ ಏನಂತ ಬಂತು? ನೀವು ಬುದ್ಧಿವಂತರಾಗಿದ್ರೆ ಇಲ್ಲಿ ದಯವಿಟ್ಟು ಅದು ಚಿತ್ರಮಂದಿರದಿಂದ ಎದ್ದೋಗಿ ಅಂತ ಬಂತು.
ಎಲ್ಲರೂ
ಒಬ್ಬ ಮನುಷ್ಯ ತನ್ನ ಯಾವಾಗ ಅವನು ಬುದ್ಧಿವಂತ ಅಂತ ಅನ್ಕೋತಾನಲ್ಲ, ಅವನು ಯಾವಾಗ್ಲೂ ದಡ್ಡ ಆಗಿರ್ತಾನೆ. ಸೊ ನಾನು ಯಾವ ನಾನು ಬುದ್ಧಿವಂತ ಅಲ್ಲ ಅಂತ ಅನ್ಕೊಂಡಿರ್ತಾನಲ್ಲ, ಅವನು ನಿಜವಾದ ಬುದ್ಧಿವಂತ ಆಗಿರ್ತಾನೆ. ಅದಕ್ಕೆ ನಾವು ಯಾರು ಎದ್ದು ಬರ್ಲಿಲ್ಲ, ಯಾಕಂದ್ರೆ ನಾವೆಲ್ಲ ನಿಜವಾದ ಬುದ್ಧಿವಂತರು ಅಷ್ಟೇ.
ಯಾ ನೂರಾರು ವಿಚಾರ ಎತ್ತಿ ತೋರಿಸಿದಾನೆ ನಮಗೆ, ನಾವೇ ಕ್ವೆಶನ್ ಮಾಡ್ಕೊಳ್ಳೋ ಥರ ತೋರಿಸಿದಾನೆ. ಈ ಜಾತಿ ಭೇದ ಧರ್ಮ ಎಲ್ಲ ಇಟ್ಕೊಂಡು ಹೇಗೆ ಜನಗಳನ್ನ ಫೂಲ್ ಮಾಡ್ತಿದ್ದಾರೆ ಇಂಡಿಯಾದಲ್ಲಿ ಅಂತಲೂ ತೋರಿಸಿದಾನೆ. ಒಳ್ಳೇದ ಒಳ್ಳೆ ರೀತಿಯಾಗಿ ಬದುಕೋದು ಎಷ್ಟು ಕಷ್ಟ ಅಂತಾನೂ ತೋರಿಸಿದ್ದಾನೆ.
ಹೌದು,
ಸೊ ಎಲ್ಲ ನೂರಾರು ವಿಚ ವಿಚಾರಗಳಿದೆ, ಹೇಳೋದಕ್ಕೂ ಕಷ್ಟ. ಬಂದು ನೋಡ್ತಾ ಇರ್ಬೇಕು. ನೋಡ್ ನೋಡ್ತಿದ್ದಂಗುನು ಒಳ್ಳೆ, I mean, ಹೊಸ ವಿಚಾರ ತಿಳಿಯುತ್ತೆ.
ತಿಳಿ ತಿಳ್ಕೊಬೇಕು.
ಸೊ ಯಾ.
ಏನೇನೋ ಹಿಡ್ಕೊಂಡೆಲ್ಲ ಹೇಳ್ಕೊಡ್ತಾವ್ರ ಇವರು. ಹಾ, ಏನ್ ಶೋಭಾ, ನೀವೇನ್ ಹೇಳ್ ಹೇಳು ಅಂತೀರೋ ಅದನ್ನೇ ಹೇಳ್ತೀನಿ. ಏನ್ ಹೇಳಿ?
ನಿಮ್ಗೆ ಮೂವಿ ನೋಡ ನೋಡ್ಬಿಟ್ಟು ಏನ್ ಅನ್ನಿಸ್ತು ಅಂತ ಹೇಳಿ.
ಆಕ್ಚುಲಿ ಏನೂ ಅರ್ಥ ಆಗಿಲ್ಲ, ಫಸ್ಟ್ ಟೈಮ್ ಅಲ್ವಾ. ಥರ್ಡ್ ಟೈಮ್ ನೋಡಿದ್ಮೇಲೆ ಏನಾನ ನನಗೆ ಕ್ಲಾರಿಟಿ ಸಿಕ್ಕಿ ಫೋಕಸ್ ಎಲ್ಲ ಆಗಿದ್ರೆ ಹೇಳ್ತೀನಿ. ಕರೆಕ್ಟ್, ನಾವಿನ್ನ ಫೋಕಸ್ ಆಗಿಲ್ಲ.
ನೀವು ಇನ್ನು ನೀವಿನ್ನೂ ಫೋಕಸ್ ಆಗಿಲ್ಲ ಹಂಗಾದ್ರೆ. ಲೇಟಾಗಿ ಬಂದ್ರಿ ಅನ್ಸುತ್ತೆ ಮೂವಿಗೆ.
ನಾವು ಪಿಚ್ ಇಲ್ಲ ಇಲ್ಲ ಪಿಕ್ಚರ್ ಫಸ್ಟ್ ಅಲ್ಲಿ ಇತ್ತಲ್ಲ ಇದು, ದ- ಏನೋ ದಡ್ರ ಮಾತ್ರ ಬುದ್ಧಿವಂತರಿಗಲ್ಲ ಅಂತ ನಾವ್ ಎದ್ ಬಂದ್ಬಿಟ್ಟಿದ್ವಿ, ನಾವು ಬುದ್ಧಿವಂತರು ಅಂತ ಮಧ್ಯ ಹೋಗ್ಬಿಟ್ಟಿದೀವಿ.
ಓ
ಹಂಗಾಗಿ ಫೋಕಸ್ ಆಗಿಲ್ಲ. ಫೋಕಸ್ ಆದಾಗ ಹೇಳ್ತೀವಿ. ಅಂಡ್ ನಾವ್ ಹೇಳ್ಬಿಟ್ರೆ ನೀವು ಎಲ್ರೂ ಬಂದ್ಬಿಟ್ಟು ನೀವು ಪಿಕ್ಚರ್ ನೋಡ್ತೀರಾ?
ಓಕೆ,
ಇಲ್ಲ, ಕನ್ನಡ ಚಿತ್ರಗಳನ್ನ ಥಿಯೇಟರ್ಗೆ ಬಂದು ನೋಡಿ. ಹಂಗಾಗಿ ನಾವ್ ಯಾರು ರಿವ್ಯೂ ಹೇಳಲ್ಲ. ನಾವೇ ಯಾಕೆ ತಗೋಬೇಕು ಎರಡೂವರೆ ಅವರ್ ಕೆಲಸ, ನೀವು ತಗೊಳ್ಳಿ.
ಹೌದು.
ಹ್ಮ್ ಶೋಭಂಗೆ ವಾಪಸ್ ಕೊಡ್ತೀವಿ ಇವಾಗ. ಏ ಕುಸುಮ ಹೇಳಿದ್ರಾ?
ಇನ್ನ ಇಲ್ಲ, ಇನ್ನ ಇಲ್ಲ.
ಕುಸುಮ ಇಲ್ಲ, ಇವರು ನಮ್ ಶಾರ್ಲೆಟ್ ಒಂಥರ ನೋನ್ ಸೆಲೆಬ್ರಿಟಿ ಇದ್ದಂಗೆ. ಅವರು ಅವ್ರ ಯಜಮಾನ್ರು ರಿವ್ಯೂ ಹಂಗೆಲ್ಲ ಮಿಸ್ ಮಾಡಂಗಿಲ್ಲ. ಸೊ ಇವಾಗ ಕುಸುಮ ಹೇಳ್ತಾರೆ, ಪರವಾಗಿಲ್ಲ.
ಯಜಮಾನ್ರೆ ಕೊಟ್ಟಿದ್ದಾರೆ.
ಆದ್ರೂ ಕುಸುಮ ಅವ್ರ ಬಾಯಾರೆ ಹೇಳ್ತಾರೆ ಪಿಕ್ಚರ್ ಹೆಂಗಿತ್ತು ಅಂತ.
ಹಾ, ಹೇಳು ಕುಸುಮ.
ಆಕ್ಚುಲಿ ನಂಗೆ ಪಿಕ್ಚರ್ ಏನೂ ಅರ್ಥ ಆಗ್ಲಿಲ್ಲ, ಸರಿಯಾಗಿ ಯಾವ್ದ್ರಲ್ಲೂ ಫೋಕಸ್ ಸಿಗ್ಲಿಲ್ಲ. ನಾನು ಏನೋ ಅನ್ಕೊಂಡ್ ಬಂದೆ, ಪಿಕ್ಚರ್ ಪಿಕ್ಚರ್ ಬೇರೆ ತರನೇ ಇದೆ. ಇಲ್ಲಿ ಪ್ರತಿಯೊಬ್ಬರಿಗೂ ಈ ಪಿಕ್ಚರ್ ಬೇರೆ ಬೇರೆ ತರನೇ ಅರ್ಥ ಆಗುತ್ತೆ. ಅವ್ರವ್ರ ಲೈಫಲ್ಲಿ ಅವ್ರು ಹೆಂಗ್ ಹೆಂಗ್ ನೋಡ್ತಾರೆ ಹಂಗೆ ಅರ್ಥ ಆಗುತ್ತೆ. ನನಗೆ ಒಂಥರ ಅರ್ಥ ಆಗಿದ್ರೆ ನಿಂಗೆ ಒಂಥರ ಅರ್ಥ ಆಗಿರುತ್ತೆ, ಇನ್ನೊಬ್ರಿಗೆ ಇನ್ನೊಂಥರ ಅರ್ಥ ಆಗಿರುತ್ತೆ.
ಹೌದು ಹೌದು.
ಸೊ ನಾನೇನು ಅರ್ಥ ಮಾಡ್ಕೊಂಡಿದ್ದೀನಿ ಅನ್ನೋದು ನನಗೆ ಗೊತ್ತಿರುತ್ತೆ. ನೀವು ನೀವು ಬಂದು ನೋಡಿ, ನಿಮ್ಗೂ ನಿಮಗೂ ಬೇರೆ ಥರ ಅರ್ಥ ಆಗ್ಬೋದು.
ಸೊ ಎಲ್ಲಾರು ಬರ್ಬೇಕು, ನಮ್ ಕನ್ನಡದವರು ಸಪೋರ್ಟ್ ಮಾಡ್ಬೇಕು ಎಲ್ಲಾರ್ಗುನು, ಎಲ್ಲಾರು ಬೆಳಿಬೇಕು ಜೊತೆಯಲ್ಲಿ.
ಸೊ ಎಲ್ಲರೂ ಬಂದು ನೋಡ್ಬೇಕು ಒಟ್ನಲ್ಲಿ. ಹ್ಮ್ ಇದೇನು ಹೌದು, ಇದು ರೆಗ್ಯುಲರ್ ಪಿಕ್ಚರ್ಗಳ ಥರ ಅಂತೂ ಇಲ್ಲ, ಇದು ಬೇರೆ ಥರನೇ ಇದೆ.
ಹೌದು,
ಚೆನ್ನಾಗಿದೆ, ಬಂದು ನೋಡಿ. Thank you.
Thank you. ಹೇಳಿ ಅಂಕಲ್, ನಿಮ್ಗೆ ಹೆಂಗ್ ಅನ್ನಿಸ್ತು?
ಏನಿಲ್ಲಮ್ಮ, ಟೋಟಲಿ ಈಗೇನಿದೆಯಲ್ಲ ಈಗಿನ ಈಗಿನ ಒಂದು ಕಾಲಮಾನಕ್ಕೆ ತಕ್ಕಾಗ ತೆಗೆದಿದ್ದಾರೆ. ಮೇಯ್ನಾಗಿ ಏನು ಜಾತಿ ಇದೇನಿದೆಯಲ್ಲ, ಜ ಪೊಲಿಟಿಷಿಯನ್ಸ್ಗಳು ಜಾತಿ ಇದನ್ನೆಲ್ಲ ಹೊಡೆದ ಹೊಡೆದು ಹಾಕಿ ತಮ್ಮ ಒಂದು ಬೇಳೆ ಬೇಯಿಸ್ಕೊಳ್ಳೋ ಸಲುವಾಗಿ ಇದು ಮಾಡ್ಕೊಂತ ಹೋಗ್ತಾರೆ. ಬುದ್ಧಿವಂತರು ಏನಿದೆಯಲ್ಲ ಅದನ್ನ ವಿಚಾರ ಮಾಡ್ಕೊಂಡು ತಿಳ್ಕೊಬೇಕಾಗತ್ತೆ. ತಿಳ್ಕೊಂಡು ಮುಂದುವರಿಬೇಕು ಅನ್ನೋ ಒಂದು ವಿಷಯ ಇಟ್ಕೊಂಡು ಮಾಡಿದ್ದಾನೆ ಅಂತ ನನಗೆ ಅನಿಸ್ತಾ ಇದೆ.
ಹೌದಾ?
Okay, thank you.
Thank you uncle. ನಿಮ್ಗೆ ಹೆಂಗ ಅನ್ನಿಸ್ತು ಮೂವಿ ಅಂತ ಅನ್ಬಿಟ್ಟು?
ನಮಸ್ಕಾರ. Movie super actually. Proper proper Upendra movie ಥರ ಇತ್ತು. ಏ ಉಪೇಂದ್ರ ಸೂಪರ್ ಯಾವ ಥರ ಇರುತ್ತೋ ಅದೇ ಅದೇ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಹೋದರೆ ತುಂಬ ಚೆನ್ನಾಗಿರುತ್ತೆ. ಆಬ್ವಿಯಸ್ಲಿ ಫೋಕಸ್ ಎಲ್ರಿಗೂ ಸಿಕ್ಕಲ್ಲ, ಸೊ ಕ್ಲೀನಾಗಿ ನೋಡಿದ್ರೆ ಮಾತ್ರನೇ ಅರ್ಥ ಆಗೋದು. So he has always done this ಅಲ್ಲ. ಸೊ ಲೈಕ್ ಯುನೋ ಆಗ ಆಗಾಗಿನ ಟೈಮಲ್ಲಿ ಏನೇನು ಇರುತ್ತೋ ಅದ್ರ ಪ್ರಕಾರನೇ ಅವ್ನು ಮೂವಿ ಮಾಡ್ತಾನೆ. ಸೊ ಅದನ್ನು ಕ್ಲೀನಾಗಿ ಅರ್ಥ ಮಾಡ್ಕೊಂಡ್ರೆ ಮಾತ್ರ ನಮ್ಗೆ ಅರ್ಥ ಆಗೋದು, ಇಲ್ಲಾಂದ್ರೆ ಅರ್ಥ ಆಗಲ್ಲ. ಕೆಲವ್ರು ಅಟ್ಲೀಸ್ಟ್ ತ್ರೀ ಫೋರ್ ಟೈಮ್ಸ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ನೋಡಲೇಬೇಕಾಗುತ್ತೆ ಕ್ಲೀನಾಗಿ ಅರ್ಥ ಆಗಬೇಕು ಅನ್ನೋದಾದರೆ. So it's up to you guys, like you know ಸ್ವಲ್ಪ ತಲೆನೋವು ಆಗುತ್ತೆ ಸ್ಟಾರ್ಟಿಂಗಲ್ಲಿ, but then like you know it's it has very meaningful subject ಕರೆಕ್ಟಾಗಿ ನೋಡಿದ್ರೆ.
ಓಕೆ ವಿದ್ಯಾ, ಮೂವಿ ತುಂಬ ಚೆನ್ನಾಗಿದೆ. ಆ್ಯಕ್ಚುಲಾಗಿ ಯಾರ್ಯಾರಿಗೆ ಅರ್ಥ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ತುಂಬ ಸತಿ ಮೂವಿ ನೋಡಬೇಕು ಅರ್ಥ ಆಗೋದಕ್ಕೆ. ಹಾಗೆ ಮೀಡಿಯಾ ಹೇಗೆ ವರ್ಕ್ ಆಗುತ್ತೆ, ಮ ಜನಗಳ ಮನಸ್ಸು ಮತ್ತು ಬ್ರೈನ್ ಹೆಂಗೆ ವರ್ಕ್ ಆಗುತ್ತೆ, ಯಾವ ದೃಷ್ಟಿಯಿಂದ ಎಲ್ಲರೂ ನೋಡ್ತಾರೆ ಅನ್ನೋದು ಮೇ ಬಿ ತುಂಬ ಸತಿ ನೋಡಿದವರಿಗೆ ಇನ್ನೂ ಕ್ಲಾರಿಟಿ ಚೆನ್ನಾಗಿ ಸಿಗುತ್ತೆ. ಚೆನ್ನಾಗಿದೆ ಮೂವಿ, ನೋಡ್ಬೋದು. Thank you. ಇನ್ನೊಂದು ಸಾಕ್ಸಾ ಅಲ್ಲೇ ಐತಲ್ಲ ಇರು. ಓಕೆ, ಮನೆಗೆ ಬಂದ್ವಿ. ಸ್ವಲ್ಪ ಸ್ನ್ಯಾಕ್ಸ್ಗೆ ಏನು ಚೀಸ್ ರೋಲ್ ಮಾಡ್ಕೊಂಡಿದ್ದೀವಿ, ತಿಂದ್ಬಿಟ್ಟು.
ಒಂಬತ್ತು ಗಂಟೆಗೆ ಈಗ ಸ್ನಾಕ್ಸ್ ಮಾಡಕತ್ತೀಯ?
ಆಯ್ತು ಆಯಿತು, ತಿನ್ಕೊಂಬಿಡೋದೆ. ಆ ಕ್ರಿಸ್ಮಸ್ ಟ್ರೀ ಏನೋ ಫಿಕ್ಸ್ ಮಾಡ್ತೀನಿ ಅಂತ ಅಂದ್ರ, ಅದಕ್ಕೆ ಇವಾಗ ತಿನ್ನಕ್ಕೆ.
Nico, we are going to fix the Christmas tree ನಾವು.
I know.
You know.
ಮನ್ಕೊಂಬಿಟ್ಟು ನಾಟಕ ಆಡ್ತಾವ, ಈಗ ಎದ್ಬಿಟ್ಟು ಐನೋ ಅಂತೆ. ಯಾರಿಗೆ ಬೇಕು ಚೀಸ್ ರೋಲ್? ಯಾರಿಗೆ ಬೇಕು?
ನಿಕ್ಕು, ನಿನ್ನ ಡ್ರೆಸ್ ಏನದು?
ನಿಕ್ಕದು ಮರಿ ಆಗ್ತಾ ಇದೆ. ಪಂಕಿ.
ಅಲ್ಲ, ಬಂದಿದೆ ಕೆಳಗಡೆ ಕೆಳಗಡೆ ಬಂದಿದೆಲ್ಲ.
Pumpkin pumpkin. ಸ್ಪ್ರಿಂಗ್ ರೋಲ್ ರೆಡಿ. ತಗೋ ತಗೋ ತಗೋ, ಉಫ್ ಮಾಡ್ಕೊಂಡು ತಿನ್ನು. ಒಂದು ಸ್ವಲ್ಪ ತಣ್ಣ, ಇನ್ನೊಂದು ಸ್ವಲ್ಪ ಆರ್ಲಿ ತಾ. ಓಕೆ, ಈಗ ನಾವು ಸ್ಪ್ರಿಂಗ್ ರೋಲ್ ತಿಂದ್ಬಿಟ್ಟು, ಸ್ಪ್ರಿಂಗ್ ರೋಲ್ ಅಲ್ಲ, ಸಾರಿ, ಚೀಸ್ ರೋಲ್.
ಸಾಸ ಇದಿಲ್ವಾ ಸಾಸು?
ನಾವು ಈ ಹೆಸರನ್ನೇ ಚೇಂಜ್ ಮಾಡ್ಬಿಟ್ಟು.
ಅದಕ್ಕೆ ಇದು
ಸಾಸ್ ಕೊಡ್ತೀನಿ ಕೊಡ್ತೀನಿ, ಮ್ಯಾರಿನಾರ ಸಾಸ್. ಪ್ಲೇಟ್ ತಗೋಪಜ್ಜಿ.
ಆಲ್ರೆಡಿ ಟುಕ್ಕಿ ತಗೊಂಡು ಆಲ್ರೆಡಿ ಅವನು ಮತ್ತೆ ಪ್ಲೇಟು.
ಬೌಲಲ್ಲ, ಪ್ಲೇಟ್ ತಗೋ ಅಂತ.
ಸರಿ, ನಾ ಫೈವ್ ಕೇಳಿದೆ, ಫೈವ್. ನಾವು ಒಂದು ತಿಂದು ಇವಾಗ ನಾವು ಇನ್ನು ಫೋರ್ ಆಗಬೇಕು.
ಚಿರು, ನೀನ್ ಮೂವಿ ನೋಡ್ದಾ? ನೀ ಮೂವಿ ನೋಡ್ದಾ?
ಮಲ್ಕೊಂಡಿದ್ದ.
ನಮ್ ಚಿರು ಮಲಗಿದ್ದ. ನಮ್ ನಿಕ್ಕು ರಿವ್ಯೂ ಕೇಳಿದ್ರೆ ಹೆಂಗ್ ಕೊಟ್ಟ ಅಂದ್ರೆ, ನಮ್ ಕಾರಲ್ಲಿ ಬರ್ಬೇಕ, ನಾ ವಿಡಿಯೋ ಮಾಡ್ಕೊಂಡಿಲ್ಲ.
ನಾವು ಡಾರ್ಕಲ್ಲಿ ಹೋಗ್ತಾ ಇದೀವಿ, ಲೈಟ್ ಕಾಣಿಸ್ತಾ ಇದೆ ಅಂತ.
ನನಗೆ ನಾನು ಡಾರ್ಕ್ ಅಲ್ಲಿ ಹೋಯ್ತಿದ್ದೀನಿ, ನನಗೆ ಲೈಟ್ ಕಾಣಿಸ್ತಾ ಇದೆ ಅಂತ ಅಂತ.
ಸ್ವಲ್ಪ ನೋಡ ಮೂವಿ ಮತ್ತೆ ಅದೆಲ್ಲ ನೋಡ್ಬೇಕಾ?
ಹ್ಞೂ
ಅಪ್ಪಾಜಿ ಪ್ಲೇಟ್ ಹಾಕವ. ಓಕೆ, ಇವಾಗ ಎಲ್ರೂ ರಿವ್ಯೂ ಕೇಳಿದೆ ಅಲ್ವಾ, ಕುಮಾರ್ ಕೇಳದೆ ಮರ್ತೋಯ್ತು. ಅದಕ್ಕೀಗ ಕುಮಾರ್ ರಿವ್ಯೂ ತಗೊಂತೀನಿ. ಹೆಂಗ ಅನಿಸ್ತ್ರಿ ನಿಮಗೆ ಮೂವಿ? ಇಲ್ಲಿ ಇಲ್ಲಿ ತಗೋ.
ಇಲ್ಲ ಅಕ್ಕ.
ನಾನು ಸ್ಲೋ ಆಗಿ ಹೇಳ್ತೀನಿ, ನಿಧಾನಕ್ಕೆ.
ಫಾಸ್ಟಾಗಿ ಮುಗ್ದೋಗ್ಬೇಕು ನಿಮ್ಮ ರಿವ್ಯೂ ಅಂದ್ರೆ, ಒಂದು ನಿಮಿಷದಲ್ಲಿ ಮುಗಿಬೇಕು, ಹಂಗೆ ಹೇಳ್ರಿ.
ಇದು ಪ್ರಜಾಕೀಯ ಪಕ್ಷದ ರಾಜಕೀಯ ಭಾಷಣ ಥರ ಇತ್ತು. ಅದು ಬಿಟ್ಟರೆ ಎಂಟರ್ಟೈನ್ಮೆಂಟ ಏನಿಲ್ಲ.
Your sauce is here.
ಇಪ್ಪತ್ತು ವರ್ಷದಿಂದ ಅದೇ ಹೇಳ್ತಾವೆ ನಾವು, ಜನಗಳು ಸರಿ ಇಲ್ಲ, ಜನಗಳು ನಾವೇ ಕಲಿಯೋ ಕಲಿಯೋ ಆಯ್ತು, ಅದೇ ಹೆಸರೇ ಅಂತ ಹೇಳ್ಬೇಕು ಒಂದ್ಸರಿ.
ನಾವೇ ಕಲಿಬೇಕು, ನಾವೇ ಕಲಿಬೇಕು. ಒಂದು ನಿಜ ತಾನೇ ಅದು? ಜನಗಳು ಎಷ್ಟು ಹೇಳಿದ್ರು ಕಲಿತಾನೆ ಇಲ್ವಲ್ಲ.
ಕಲಿಯಲ್ಲ ಅಂತ ಗೊತ್ತಾಗಿದೆ ಅಲ್ಲ, ಮತ್ತೆ ಅದೇ ಅದೇ ಹೇಳ್ತಾವ್ರೆ ಒಂದು.
ಹಾ, ಟ್ರೈ ಮಾಡೋಣ ಟ್ರೈ ಮಾಡೋಣ ಅಂತ. ಅಟ್ಲೀಸ್ಟ್ ಈಗ ಮಾಡಿದ್ರೆ ಕಲಿತಾರೇನೋ, ಈಗ ಮಾಡಿದ್ರೆ ಕಲಿತಾರೇನೋ ಅಂತ ಹೋಪ್ಸ್.
ಅದೇ ಹೋಪ್ಸ್ ಅಂದರೆ ಹೆಂಗಿದೆ ಹಂಗೆ ಹೇಳ್ತಾನೆ, ಹಿಂಗೆ ಹಿಂಗೆ ಮಾಡ್ತಾರೆ ಏನದು
ಅಂದ್ರು ನಮ್ಮ ಜನಗಳಂತೂ ಚೇಂಜ್ ಆಗಲ್ರು.
ಚೇಂಜ್ ಆಗಲ್ರು. ಇಪ್ಪತ್ತು ವರ್ಷದ ಯಪ್ಪ ಅದೇ ಸೇಮ್ ಸೇಮ್ ಹೇಳ್ತಾನೆ. ಯಾವುದೋ ಟೋಪಿ ವಾಲದು ಅದೇ ಓಟು ಗೀಟು ಅಂದ್ಕೊಂಡು ಹೇಳಿದ್ದ. ಅವನು ಸೂಪರ್ ಮೂವಿನೂ ಅದು ಹಂಗಾಗ್ಬಿಡುತ್ತೆ ಹಿಂಗಾಗ್ಬಿಡುತ್ತೆ ಅಂತ ಹೇಳಿದ್ದ.
ಇಷ್ಟನಾ ನಿಮ್ದು ರಿವ್ಯೂ ಟೋಟಲ್?
ಇಪ್ಪತ್ತು
ಏನು ಹೇಳಕ್ ಇಷ್ಟಪಡ್ತೀರಿ ಈಗ ನಮ್ಮ ಫ್ಯಾನ್ಸ್, ನಮ್ಮ ಆಡಿಯನ್ಸ್, ನಮ್ಮ ಮೂವಿ ಫ್ಯಾನ್ಸ್ ಎಲ್ಲರಿಗೂ?
it's not a ಮೂ ಅದೇ ಮೂವಿ ಅಲ್ಲ ಇದು, it's not a movie, ಮೂವಿ ಅಲ್ಲ.
Entertainment movie ಅಲ್ಲ ಇದು, ಹ್ಞೂ
ಸಾಂಗ್ ಇಲ್ಲ, ಕತೆ ಇಲ್ಲ, ಸ್ಟೋರಿ ಇಲ್ಲ, ಹ್ಞೂ
ಏನೂ ಇಲ್ಲ ಅಂತ. ಏ
ಎಲೆಕ್ಷನ್ ಎಲೆಕ್ಷನ್ ಟೈಮಲ್ಲಿ ಮುಂಚೆ ಬಿಟ್ಟು ಒಂದು ಪ್ರಜಾಕೀಯ ಪಕ್ಷ ಒಂದು ಇಪ್ಪತ್ತು ಜನ ನಿಲ್ಸಿದ್ರು, ಒಂದು ಐದಾರು ಜನ ಗೆದ್ದಿರೋರು.
ತಗೋರಿ, ತಿನ್ಕೊಂಬಿಡ್ರಿ. ಇವಾಗ ತಿನ್ಕೊಂಬಿಟ್ಟು ನಾವು ಕ್ರಿಸ್ಮಸ್ ಟ್ರೀನ ಸೆಟಪ್ ಮಾಡ್ತೀವಿ. ಇದನ್ನೇ ಎತ್ಕೊಂಡು ಒಂದು ಪ್ಲೇಟ್ ಹಾಕೊಡ್ಲಾ? ಸಣ್ಣ ಪ್ಲೇಟೆಲ್ಲ ಖಾಲಿ ಇರ್ಬೇಕು.
ಇಲ್ಲ ತಿಂದ್ಬಿಡು, ಮತ್ತೆ ಮತ್ತೆ ಪ್ಲೇಟ್ ಮಾಡ್ತೀಯ, ಆಮೇಲೆ ನಾನೇ ತೊಳಿಬೇಕು ಅದನ್ನ.
ಹ್ಞೂ ಹ್ಞೂ ನೀವೇನು ತೊಳೆಯಲ್ರಿ ಕಣಿರ್ರಿ, ನಾನು ತೊಳೆಯೋದು.
ಆರೂವರೆ ಇದೆ Christmas tree. Okay, this is one piece, this is two piece, this is third piece. Okay,
Easy. This is so easy.
yeah, it's very easy. Chiru, can can you remove this box? Keep it somewhere there. ನಾವೇನು ಕ್ರಿಸ್ಮಸ್ ಟ್ರೀ ಇಡಲ್ಲ, ಬಟ್ ಈ ಮಕ್ಕಳು ಸ್ಕೂಲಿಗೆ ಹೋದ್ಮೇಲೆ ಎಲ್ಲ ಕಲ್ತ್ಬಿಡ್ತಾರೆ, ಕೇಳ್ತಾರೆ ಬಂದು ನಮಗೆ ಅದು ಬೇಕು, ಕ್ರಿಸ್ಮಸ್ ಟ್ರೀ ಬೇಕು ಅಂತ. That's why we bought this one.
ಅಷ್ಟೊಂದು ಸಾಕ್ಬಿಡ್ರಿ, ಅಷ್ಟೊಂದು ಸಾಕ್ಬಿಡ್ರಿ ಇಲ್ಲಿ.
ಹಾಂ, ಅಷ್ಟು ಇಷ್ಟು ದೂರ ಸಿಗ್ತಿದ್ವಲ್ಲ, ಎರಡು ಅಡಿ ಮೂರು ಅಡಿ ಸಿಗ್ತಾಯಿದ್ವು. ಈ ಸುಮ್ಮನೆ ಡಬಲ್ ಡಬಲ್ ಕೊಟ್ಟು ದೊಡ್ಡ ತಂದ್ಬಿಟ್ಟು ಅಷ್ಟು ಸಾಕಂದರೆ
ನೀವು ತಂದಿರ ನಂಗೆ ಗೊತ್ತೇ ಇಲ್ಲ.
ಅದೇ ಹೇಳಿದ್ ಮತ್ತೆ.
ಹ್ಞೂ ಅಯ್ಯೋ, ನಮ್ಗೆ ಯಾರೋ ಕಮೆಂಟ್ ಬೇರೆ ಹಾಕಿದ್ರು ಕಣ್ರಿ ಅವತ್ತು.
ಏನಂತ?
ನಾವು ಕ್ರಿಸ್ಮಸ್ ಸೆಲೆಬ್ರೇಟ್ ಮಾಡಲ್ಲ ಅಂಚೂರು, ನಾವು ದೀಪಾವಳಿ ಸೆಲೆಬ್ರೇಟ್ ಮಾಡ್ತೇವೆ ಅಂತ ಹೇಳಿಲ್ವಾ? ಸಿ ದೀಪ ದೀಪಾವಳಿ ಸೆಲೆಬ್ರೇಟ್ ಮಾಡಿದ್ವಿ ಅಂತ.
ಹ್ಞೂ
ಓ, ನೀವು ಮಕ್ಳಿಗೆ ಎಷ್ಟು ರೂಡಾಗಿ ನಾವು ಕ್ರಿಸ್ಮಸ್ ಸೆಲೆಬ್ರೇಟ್ ಮಾಡಲ್ಲ ಅಂತ ಹೇಳಿದ್ದೀರಾ, ಯು ಎಸ್ ಅಲ್ಲಿ ಇದ್ದೀರಾ ನೀವು ಅನ್ಕೊಂಬಿಟ್ಟು ಏನೋ ಹಾಕಿದ್ರು ಕಮೆಂಟು, ರೂಡಾಗಿ ಹೇಳಿದ್ದೀರಾ ಅಂತ.
ಹ್ಞೂ
ರೂಡಾಗೆಲ್ಲ ಏನಿಲ್ಲ, ಮಕ್ಕಳಲ್ವಾ, ಎಲ್ಲನೂ ಎಲ್ಲದೂ ಕೇಳ್ತಾ ಇರ್ತಾರೆ, ಅದಕ್ಕೆ ನಾವು ಮಾಡಲ್ಲ ಅಂತ ಹೇಳಿದ್ವಿ ಅಷ್ಟೇ. ಏನು ನಿಕ್ಕು, ಸಿ ನಿಕ್ಕು, ಏನು ಮಾಡ್ತಿದ್ದೀವಿ ನಾವು?
Celebrating the Christmas.
ಜೋರ ಹೇಳು, ಇಲ್ಲಿ ನೋಡು, ಇಲ್ಲಿ ನೋಡಿ ಕೇಳ್ಬೇಕು.
Celebrating Christmas.
ಹೇಳು Chiru.
Celebrating.
We are celebrating the Christmas.
Oh no.
ನೀವು ಟರ್ನ್ ಟರ್ನ್ ಮಾಡ್ಬಿಟ್ಟು ಟರ್ನ್ ಮಾಡ್ಬಿಡ್ತು.
ಹ್ಯಾಪಿನಾ ನಿಕ್ಕು? ನೀನು ಹೇಳಪ್ಪಾಜಿ.
Celebrating Christmas.
The present, the present.
ನಿಕ್ಕು ಚಿರುನೇ ಪ್ರೆಸೆಂಟ್ ಈಗ ಅಲ್ಲ ನಿಕ್ಕು?
ಹಾ.
ಹಾಂ, ಹಂಗೆ ಮಲ್ಕರಿ ಬೆಳಗಾನ.
ಓಕೆ.
ಹ್ಞೂ, ಸ್ಯಾಂಟ ಬಂದು ನಿಕ್ಕು ಚುರು ಎತ್ಕೊಯ್ತಾರೆ, ಏನೋ ಪ್ರೆಸೆಂಟ್ ಇಟ್ಟವ್ರೆ ಅಂತ.
ಇಷ್ಟ ಇಲ್ಲ.
ಸರಿ ನಿಂತ್ಕೊಪ್ಪಾಜಿ. ಏ ಹಾಯ್ ಫ್ರೆಂಡ್ಸ್ ಎಲ್ಲ ಬೆಳಗ್ಗೆನೆ ಮಾಡಾಗಿದೆ ನಾನು. ಓಕೆ, ಆಯಿತು, ಎಲ್ಲ ಮೂವಿ ನೋಡ್ಕೊ ಬಂದಿದ್ದು ಆಯಿತು, ಕ್ರಿಸ್ಮಸ್ ಟ್ರೀ ಸೆಟಪ್ ಮಾಡಿದ್ದು ಆಯಿತು, ಎಲ್ಲ ನೋಡಿದ್ರಲ್ಲ, ಮೂವಿ ರಿವ್ಯೂಸ್ ಕೊಟ್ಟಿದ್ದು ಆಯಿತು. ನೀವು ಯಾರಾದರೂ you I movie ನೋಡಿದರೆ ಹೆಂಗನಿಸ್ತು ಅಂದ್ಬಿಟ್ಟು ನಿಮ್ಮ ರಿವ್ಯೂಸ್ ಬರೀರಿ ನಮ್ಮ ಕಮೆಂಟಲ್ಲಿ, ನಾವು ನೋಡ್ಬಿಟ್ಟು ಖುಷಿ ಪಡ್ತೀವಿ. ಸೊ ಇಷ್ಟೇ ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಂತೀವಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸರ್, ದೋಸೆ ಕಡೆ.